ಚಿಕ್ಕೋಡಿ ತಾಲೂಕಿನ ಚಿಂಚಣಿಯಲ್ಲಿರುವ ರೈತನಿಗೆ ಕೃಷಿ ರತ್ನ ಪ್ರಶಸ್ತಿ. ಶ್ರೀ ಸಿದ್ದರಾಮೇಶ್ವರ ಆಗ್ರೋ ಕೇಂದ್ರ ಬೆಳಗಾವಿ ಮೂವತ್ತನೇ ವರ್ಷದ ಪಾದಾರ್ಪಣೆ ನಿಮಿತ್ತ ಹಾಗೂ ಆಗ್ರೋ ಕಂಪನಿಗಳ ಮಾಲೀಕರ ಆಶ್ರಯದಲ್ಲಿ ಬೆಳಗಾವಿ ನಗರದಲ್ಲಿ ಕೃಷಿ ಪರಿಕರ ಮಾರಾಟಗಾರರ, ಪ್ರಗತಿಪರ ರೈತರಿಗೆ, ಸಮಾಜ ಸೇವಕರಿಗೆ ಈ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮವು ಬೆಳಗಾವಿ ನಗರದ ಮಹಾಂತೇಶ್ ನಗರದಲ್ಲಿ ಇರುವಂಥ ಮಹಾಂತೇಶ್ ಭವನದಲ್ಲಿ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಆದರ್ಶ ರೈತ ವಿರೂಪಾಕ್ಷ ಅನ್ನಪ್ಪ ಕೆಲೇದಾರ್ ಇವರಿಗೆ ಪ್ರಶಸ್ತಿ ಲಭಿಸಿದ್ದು, ಇವರಿಗೆ ಚಿಂಚಣಿಯಲ್ಲಿರುವ ಅಳಗೌಡ್ ಮಲ್ಲಪ್ಪಗೌಡ್ ಪಾಟೀಲ್, ಪ್ರಕಾಶ್ ಮಹಾದೇವ್ ವಟ್ಟಾರೆ, ಬಾಬಾ ಸಾಹೇಬ್ ರಾಮಗೌಡ್ ಪಾಟೀಲ್ ಅವರು ಅಭಿನಂದನೆಗಳನ್ನು ಸಲ್ಲಿಸಿದರು. ಅದೇ ರೀತಿ ರೈತರು ತಮ್ಮ ಬೆಳೆಗಳನ್ನು ಯಾವ ರೀತಿ ಉನ್ನತ ಮಟ್ಟದಲ್ಲಿ ಬೆಳೆಸಬೇಕು ಎಂಬುದರ ಕುರಿತು ತಿಳಿಸಿದರು. ತದನಂತರ ರೈತರು ತಮ್ಮ ಬೆಳೆ ಕಬ್ಬು ಯಾವ ರೀತಿ ಬೆಳೆಸಬೇಕು ಎಂಬುದನ್ನು ಕುರಿತು, ಇಂದಿನ ದಿನಮಾನಗಳಲ್ಲಿ ರೈತರು ತಮ್ಮ ಜೀವನದಲ್ಲಿ ಮುಂದೆ ಯಾವ ರೀತಿ ಸಾಗಬೇಕು ಎಂಬುದರ ಕುರಿತು ತಿಳಿಸಿದರು.
ಪಾಟೀಲ್ ಅಂತ ರೈತನಿದ್ದು, ನಮ್ಮ ಹೊಲದಲ್ಲಿ ಇವರ ಹೊಲದಲ್ಲಿ ಕಬ್ಬಿನ ಬೆಳೆ ಮಾದರಿ ನೋಡಿ ನಾಲ್ಕು ಫುಟ್ ಸಾಲು ಬಿಟ್ಟು ನಾನು ಮಾಡಿದ್ದೀನಿ.
ಹ್ಞೂ. ಹ್ಞೂ.
ನಾಲ್ಕು ಫುಟದಲ್ಲಿ ಏನಾಗುತ್ತೆ ಅಂದ್ರೆ, ಕಸ ಕಡಿ ಬಂದ್ರೆ ಭೀ ಸಣ್ಣ ರೋಟ್ರ್ ಹಾಕಿ ಅದನ್ನು ಕಸ ಕಮ್ಮಿ ಮಾಡ್ಬೋದು. ಈಗ ಆಳುಗಳು ಸಿಗಂಗಿಲ್ಲ, ಲೇಬರ್ಸ್ ಪ್ರಾಬ್ಲಮ್ ಭಾಳ ಐತಿ. ಆದ ಕಾರಣಕ್ಕೆ ಈ ಹೊಸ ಪದ್ಧತಿ, ಆಧುನಿಕ ಪದ್ಧತಿ ಜರ ಮಾಡ್ಕೊಂಡ್ರೆ ಅಂದ್ರೆ ನಮ್ಗೆ ಖರ್ಚು ಕಮ್ಮಿ ಬರ್ತೈತಿ, ಉತ್ಪನ್ನ ಹೆಚ್ಚು ಬರ್ತೈತಿ.
ಹ್ಞೂ.
ಮತ್ತು ಕಾವಲ್ಲೇ ನೀರು ಬಿಡೋದಿದ್ರೆ ಅದು ಹೆಚ್ಚು ನೀರು ಹತ್ತೈತಿ. ಡ್ರಿಪ್ ಮಾಡ್ತಂದ್ರೆ ನೀರು ಕಮ್ಮಿ ಆಗ್ತೈತಿ. ವರ್ಷಾನ್ಗಟ್ಲೆ ನೀರು ಉಳ್ಸೋದು ಕಾರಣ ಇಲ್ಲ, ಅದು ಆಳು ಉಳಿತೈತಿ. ಆಟೋ ಹಚ್ಚಿಬಿಟ್ರೆ ಇದಾಗ್ತೈತಿ. ಅದಕ್ಕೆ ಕಬ್ಬಿನ ಇಳುವರಿ ಭೀ ಹೆಚ್ಚೈತಿ.
ಹ್ಞೂ.
ಅದು ಮಾಡ್ರೆ ಉತ್ತಮ ಐತಿ, ಎಲ್ಲರಿಗೂ ಚಲೋ ಐತಿ, ಬೆಳೆ ಭೀ ಚಲೋ ಬರ್ತೈತಿ.
ಹ್ಮ್.
ಮತ್ತು ನಾ ಒಂದು ಎಕರೆ ತಂಬಾಕು ಮಾಡ್ಯಾನು. ತಂಬಾಕದಾಗ ಭೀ ನಾನು ಚಲೋ ಪ್ರಗತಿ ಮಾಡಿ ಹನ್ನೆರಡು ನೂರು ಕಿಲೋ ತಂಬಾಕು ತೆಗೆದೇನು.
ನಾವು
ಇವರ ಪದ್ಧತಿ ಹಿಂಗೆ ಮಾಡಿ ಚಲೋ ಬೆಳೆಸಿದನು. ಆದಷ್ಟು ರಾಸಾಯನಿಕ ಗೊಬ್ಬರ ಕಮ್ಮಿ ಮಾಡಿ ಸಗಣಿ ಗೊಬ್ಬರ, ಆರ್ಗ್ಯಾನಿಕ್ ವಾಪರ್ಸಿ ಚಲೋ ಉತ್ಪನ್ನ ತೆಗೆದ್ರೆ ಮುಂದಿನ ಪೀಳಿಗೆಗೆ ಚಲೋ ಆಗ್ತದೆ. ಇಷ್ಟೇ.
ಏನು ಹೇಳೋಕೆ ಇಷ್ಟಪಡ್ತೀನಿ?
ಇನ್ನೂ ನಮ್ಮೂರಲ್ಲಿ ಯಾರು ಪ್ರಶಸ್ತಿ ತಗೊಂಡಿಲ್ಲ, ಇದೇ ಫಸ್ಟ್ ಪ್ರಶಸ್ತಿ ನನಗೆ ತಿಳಿದ ಮಟ್ಟಿಗೆ.
ಹ್ಞೂ.
ಇನ್ನೂ ಯಾರಿಗೆ ಕೊಟ್ಟಿಲ್ಲ.
ಹ್ಞೂ.
ಇನ್ನು ಮುಂದೆ ಇದು ನೋಡಿ ಕೊಟ್ರೆ ಅವ್ರು ನಾವು ಅಭಿನಂದನೆ ಸಲ್ಲಿಸ್ತೀವಿ ಅವ್ರಿಗೆ. ಫಸ್ಟ್ ಇವ್ರಿಗೂ ಭೀ ಅಭಿನಂದನೆ ಸಲ್ಲಿಸ್ತೀವಿ, ಅವ್ರಿಗೂ ಭೀ ಅಭಿನಂದನೆ ಸಲ್ಲಿಸ್ತೀವಿ.
ಹ್ಞೂ. ಹ್ಞೂ.
ಕೊಡಬೇಕು ಅವ್ರ, ಇವ್ರು ಬರ್ಬೇಕು, ಅವರ ಪ್ರಶಸ್ತಿ ಅವ್ರು ಬಂದು ಡೆವಲಪ್ಮೆಂಟ್ ನೋಡಬೇಕು, ಮಾಡಬೇಕು, ನಮಗೂ ಸಲಹೆ ಕೊಡಬೇಕು, ಹಿಂಗೆ ಮಾಡ್ರಿ ಅಂತ. ಅವರು ಫರ್ಟಿಲೈಸರ್ ಅಂಗಡಿ ಐತಿ, ಅವರು ಏನೇನು ಮಾಡ್ಬೇಕು ಅನ್ನೋದು ಹೇಳ್ಬೇಕು.
ಹ್ಞೂ.
ಅವ್ರ ಪೆಸ್ಟಿಸೈಡ್ ಪೆಸ್ಟಿಸೈಡ್ ಅಂಗಡಿ ಐತಿ ಅವ್ರದ್ದು ಭೀ.
ಹ್ಞೂ. ಓಕೆ.
ಹಿಂಗೆ ಮಾಡ್ಕೋತ ಹೋದ್ರೆ ರೈತರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ.
ಹ್ಞೂ.
ಇಷ್ಟೇ.
ತಮ್ಮ ಹೆಸರು?
ಅಲ್ಲಗೌಡ ಮಲಗೌಡ ಪಾಟೀಲ್, ಚಿಂಚಣಿ.
ಓಕೆ.
ನನ್ನ ಹೆಸರು ಪ್ರಕಾಶ್ ಮಹಾದೇವ್ ವಠಾರೆ ಅಂತ, ಚಿಂಚಣಿ ಗ್ರಾಮದ ರೈತರಾಗಿದ್ದು, ನಮ್ಮ ಚಿಂಚಣಿ ಗ್ರಾಮದ ಎಲ್ಲ ರೈತರ ಪರವಾಗಿ ವಿರೂಪಾಕ್ಷಣ್ಣ ಕಿಲ್ಲದವರಿಗೆ ವಂದನೆಗಳು.
ಹ್ಞೂ.
ಯಾಕಂದ್ರೆ ಇವರ ಮೊದಲು ನಮ್ಮ ಚಿಂಚಣಿ ಗ್ರಾಮದಾಗ ರೈತ ಕೃಷಿ ರೈತ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಹ್ಞೂ.
ಅವರಿಗೆ ನಮ್ಮ ರೈತರ ಪರವಾಗಿ ಧನ್ಯವಾದಗಳು.
ಹ್ಞೂ.
ಇಷ್ಟು.
ಚಿಂಚಣಿ ಗ್ರಾಮದ ರೈತರಾದ ನಾವು ವಿರೂಪಾಕ್ಷಿ ಅಪ್ಪಣ್ಣ ಕಿಲ್ಲೆದಾರ್, ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ರೈತರಾದ ವಿರೂಪಾಕ್ಷಿ ಅಪ್ಪಣ್ಣ ಕಿಲ್ಲೆದಾರ್.
ಹ್ಞೂ.
ನಮಗೆ ಕೃಷಿ ರತ್ನ ಪ್ರಶಸ್ತಿ ಸಿಕ್ಕಿದ್ರಿ ಬೆಳಗಾವದಲ್ಲಿ, ಮಹಾಂತೇಶ್ ಮಹಾಂತ್ ನಗರ್, ಮಹಾಂತ ಭವನ್, ಬೆಳಗಾವಿ.
ಹಾಂ. ಹ್ಞೂ. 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 ಅಲ್ಲಿ.
ಆದರೆ ಪ್ರಭಾಕರ್ ಕೋರೆ ಅವರ, ಪ್ರಕಾಶ್ ಹುಕ್ಕೇರಿ ಅವರ ಎಪ್ಪತ್ತೇಳನೇ ಅವರ ಜನ್ಮ ದಿವ ದಿನೋತ್ಸವದ ನಿಮಿತ್ತವಾಗಿ ನಮಗೆ ಪ್ರಶಸ್ತಿ ಕೊಟ್ಟಾರ ಅಲ್ಲಿ ರೈತರ ಕೃಷಿ ರತ್ನ ಅಂತ.
ಹ್ಞೂ. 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 ಹ್ಞೂ.
ಯಾರ ವತಿಯಿಂದ ನಿಮ್ಗೆ ಪ್ರಶಸ್ತಿ ಸಿಕ್ಕೈತ್ರಿ?
ಬಾಳಾಸಾಬ್ ಉದಗಟ್ಟಿ ಅವ್ರಿ, ಕೃಷಿ ಸಿದ್ದರಾಮೇಶ್ವರ ಅಗ್ರೋ ಕೇಂದ್ರ ಬೆಳಗಾವಿ ಅವರ ಆಶ್ರಯದಲ್ಲಿ ನಡೆದಂಥ ಈ ಕಾರ್ಯಕ್ರಮ.
ಹ್ಞೂ. ಎಷ್ಟು? ಹ್ಞೂ.
ಹ್ಞೂ.
ಈ ಕಾರ್ಯಕ್ರಮದಾಗ ಎಷ್ಟು?
ರೈತರಂತ ನನಗೂ ಹನ್ನೊಂದು ಜನ ಕೊಟ್ಟಾರ.
ಹ್ಞೂ.
ಹನ್ನೊಂದು ಜನ ನಮ್ಮ ಚಿಕ್ಕೋಡಿ ಭಾಗದಾಗ ನಾವು ನಮ್ಗೆ ಕೊಟ್ಟಾರ.
ಚಿಕ್ಕೋಡಿ ತಾಲೂಕದಾಗ ನಿಮ್ಗೆ ಅಷ್ಟು?
ಚಿಕ್ಕೋಡಿ ತಾಲೂಕು ನಾವು ನಮ್ಗೆ ಕೊಟ್ಟಾರ ಚಿಂಚಣಿ.
ಚಿಕ್ಕೋಡಿ ತಾಲೂಕದಾಗ ನಿಮ್ಗೆ ಅಷ್ಟ ಕೊಟ್ಟಾರೇನು? ಚಿಕ್ಕೋಡಿ ತಾಲೂಕದಾಗ ಬೇರೆ ಬೇರೆ ಗ್ರಾಮದವ್ರಿಗೂ ಕೊಟ್ಟಾರ?
ಬೇರೆ ಬೇರೆ ಗ್ರಾಮದಲ್ಲಿ ಅವು ಆದರ್ಶ ದಂಪತಿ ಎಲ್ಲ ಕೊಟ್ಟಾರೆ. ಆ ಚಿಕ್ಕೋಡಿ ಭಾಗದಾಗ ನನಗೆ ಕೃಷಿ ರತ್ನ ಪ್ರಶಸ್ತಿ ಕೊಟ್ಟಾರ.
ಆದರ್ಶ ದಂಪತಿ.
ಯಾಕೆ ಇಷ್ಟಪಡ್ತೀರಿ?
ನಮ್ಮದು ಅವರು ಸ್ವಲ್ಪ ಸರ್ವೆ ಮಾಡ್ಯಾರ ಬಂದು, ಅವರಿಂದ ಗುಪ್ತ ಸರ್ವೆ ಅಂತೈತ್ರಿ.
ಹ್ಞೂ. ಹ್ಞೂ.
ಅವ್ರು ಬಂದು ನಮ್ಮ ಬದಲು ಏನೋ ಸ್ವಲ್ಪ ಅವ್ರಿಗೆ ಏನೋ ಇದು ಗೊತ್ತಾಗ ಬಂದು ನೋಡ್ಕೊಂಡು ಹೋಗ್ಯಾರ.
ಹ್ಞೂ.
ನೋಡ್ಕೊಂಡು ಹೋಗಿ ಆಮೇಲೆ ಒಂದು ತಿಂಗಳು ಬಿಟ್ಟು ನಂಗೆ ರೀ ಇದು ಡಿಸೆಂಬರ್ದಾಗ ನಂಗೆ ಫೋನ್ ಕಾಲ್ ಬಂದಿತ್ತು.
ಹ್ಞೂ.
ನಾವು ಸಿದ್ದರಾಮೇಶ್ವರ ಅಗ್ರಹಾರ ಕೇಂದ್ರ ಬೆಳಗಾವಿಯಿಂದ ರೀ ಮಾತಾಡೋದು, ನಿಮ್ಗೆ ಒಂದು ಕೃಷಿ ರತ್ನ ಪ್ರಶಸ್ತಿ ಕೊಡ್ತೇವೆ, ಕೊಡ್ಬೇಕಾದ್ರೆ ನಾವು ಇದಾಗಿದೆ, ಅದಕ್ಕೆ ನೀವು ಅದಕ್ಕೆ ಆಯ್ಕೆ ಆಗಿದ್ದೀರಿ, ಅದು ನಿಮ್ಗೆ ಕೊಡ್ತಾ ಇದ್ದೀವಿ, ನಿಮ್ಗೆ ಹೆಂಗೆ ಏನು ಅನಿಸ್ತದೆ ಅಂದ್ರಿ.
ಹ್ಞೂ. ಹ್ಞೂ. ಹ್ಞೂ.
ನಮ್ಗೆ ಸಂತೋಷ ಆಯ್ತು ರೀ.
ಹ್ಞೂ. ಹ್ಞೂ.
ಚಿಕ್ಕೋಡಿ ಭಾಗದ ನಮಗೂ ರೈತರ ಪರವಾಗಿ ನಮ್ಗೆ ಸಿಕ್ಕಿದೆಲ್ಲ, ಇದು ನಮಗೂ ಹೆಮ್ಮೆಯ ವಿಷಯ. ಚಿಂಚಣಿ ಗ್ರಾಮಕ್ಕೆ ಅದು ರೈತ ಪ್ರಶಸ್ತಿ, ಕೃಷಿ ರತ್ನ ಪ್ರಶಸ್ತಿ ಸಿಗೋದು ಭಾಳ ಅಪರೂಪದ ನಮ್ಮ ಭಾವನೆ.
ಹ್ಞೂ. ಇದೆ ಅಂತ ಹೊಲ್ದಾಗ.
ನಾವೇನು ನೋಡ್ರಿ, ಕಬ್ಬು ಬೆಳೆಸ್ತೇವ್ರಿ ಕೃಷಿದಾಗ.
ಕೃಷಿದಾಗ ಕೃಷಿದಾಗ ನೀವೇನು ಸಾಧನೆ ಮಾಡಿದಿರ ಅಂತ ನಿಮ್ಗೆ ಕೃಷಿ ಪ್ರಶಸ್ತಿ ಪ್ರಶಸ್ತಿ
ಹಾಂ, ನಾವು ಕಬ್ಬು ಕಬ್ಬದ ಕಬ್ಬು ರೀ ಶೇಂಗಾ ಬೆಳೆಸ್ತೇವೆ ರೀ.
ಹ್ಞೂ.
ನಮ್ಮ ನಾಲ್ಕು ಫುಟ್ ಸಾಲು ಬಿಡ್ತೀವಿ ರೀ.
ಹ್ಞೂ.
ಆಮೇಲೆ ಡ್ರಿಪ್ ಮಾಡ್ತೇವೆ ರೀ.
ಹ್ಞೂ.
ನೀರು ಕಡಿಮೆ, ಬೆಳೆ ಹೆಚ್ಚು.
ಹ್ಞೂ.
ಆಮೇಲೆ ಗೊಬ್ಬರ ಕಡಿಮೆ ರೀ, ಆರ್ಗ್ಯಾನಿಕ್ ಕಡಿಮೆ, ಗೊಬ್ಬರ ಸ್ವಲ್ಪ ಹೆಚ್ಚು ಮಾ ಇದು ಮಾಡಿ ಅದನ್ನ ಬಳಸ್ತೇವೆ ರೀ.
ಹ್ಞೂ. ಹ್ಞೂ.
ಅವ್ರು ಹೇಳೋದ್ರೆ ರೀ, ಸ್ವಲ್ಪ ದೊಡ್ಡ ಸಾಲು ನಾಲ್ಕು ಫೂಟರ ಮಾಡಿದಂದ್ರೆ ಬೆಳೆ ಇಳುವರಿ ಚಲೋ ಬರ್ತೈತಿ, ನೀರು ಕಡಿಮೆ ಬಿಡ್ತೈತಿ.
ಇರ್ತದೆ. ಹ್ಞೂ. ಹ್ಞೂ. ಹ್ಞೂ.
ಮತ್ತು ಡ್ರಿಪ್ ಮಾಡೋದು, ಡ್ರಿಪ್ ಅಂದ್ರೆ ನೀರು ಕಡಿಮೆ, ಇಳುವರಿ ಹೆಚ್ಚು, ಕಸ ಕಡಿಮೆ.
ಹ್ಞೂ.
ಕಸ ಬಂದ್ರೆ ನಾವು ಅದನ್ನ ಟ್ಯಾಕ್ಟ್ರಲ್ಲಿ ಅಥವಾ ಅಥವಾ ಔಷಧ ಹೊಡೆದು ಕಡಿಮೆ ಮಾಡ್ಬೋದು.
ಹ್ಞೂ.
ಈ ಎಲ್ಲದಕ್ಕೂ ಆಳ ಪಗಾರ ರೈತರಿಗೆ ಭಾಳ ಪ್ರಾಬ್ಲಮ್ ಐತ್ರಿ.
ಹ್ಞೂ.
ಆಳ ಪಗಾರ ತುಟ್ಟಿ, ರೈತನ ಬೆಳೆ ರೇಟ್ ಪ್ರಕಾರ ಈಗ ಬರಂಗಿಲ್ಲ ರೀ.
ಹ್ಞೂ. ಹ್ಞೂ.
ರೈತರಿಗೆ ರೇ ಪ್ರೋತ್ಸಾಹ ಪ್ರೋತ್ಸಾಹಿಲ್ಲ ರೀ. ಅದಕ್ಕಾಗಿ ನಾವು ಸ್ವಲ್ಪ ನಾವು ಇದು ಮಾಡ್ತೇವೆ ಅದ್ರಲ್ಲಿ. ಅದು ರೈತರೇ ಮಾಡ್ಬೇಕು ರೀ. ನಾಲ್ಕು ಫೂಟ್ ಸಾಲು ಬಿಟ್ಟು ಅದನ್ನ ನಾವು ಕಬ್ಬು ಲಾವಣಿ ಮಾಡಲಿ, ಡ್ರಿಪ್ ಮಾಡೋದ, ನೀರು ಕಡಿಮೆ ಆಗ್ತೈತಿ ರೀ.
ಹ್ಞೂ.
ಇದು ನೀರು ಕಾವಲಿಲಿ ನೀರು ಹಾಸ್ಬೇಕಾದ್ರೆ ಭಾಳ ನೀರು ಬೇಕು ರೀ.
ಹ್ಞೂ.
ಮೊನ್ನೆಲ್ಲ ಆರಂಗಿಲ್ಲ, ಭೂಮಿ ಆರಂಗಿಲ್ಲ. ಇದಕ್ಕಾಗಿ ರೈತರಿಗೆ ಹೇಳೋದ್ರೆ ಇಷ್ಟೇ ರೀ.
ಹ್ಞೂ.
ತಮ್ಮ ಹೆಸರು?
ನಮ್ಮದು ವಿರೂಪಾಕ್ಷಿ ಅಪ್ಪಣ್ಣ ಕಿಲ್ಲೆದಾರ್.
ಹ್ಞೂ.